Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು, ಸೊ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ವ್ಯಕ್ತಿಗೋಸ್ಕರ, ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೋಸ್ಕರ ಇರುತ್ತೆ ಅಂತ ಹೇಳ್ಬೋದು. ಸೊ ಸಾಕಷ್ಟು ಬಾರಿ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಬಟ್ ಸ್ಟಿಲ್ ನನಗೆ ತುಂಬಾ ಜನ ಕಮೆಂಟ್ಸ್ ನಾವು ಓದುವಾಗ, ಸೊ ನನ್ನ ಎಕ್ಸ್ ಪರ್ಸನ್ ನನ್ನ ಲೈಫಲ್ಲಿ ವಾಪಸ್ ಬರ್ತಾರಾ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ಬೇಕಾ, ಮೂವ್ ಅನ್ ಆಗಬೇಕಾ ಅನ್ನೋದನ್ನ ಒಂದು ಡೀಟೇಲ್ ರೀಡಿಂಗ್ನ ಮಾಡಿ ಅಂತ ತುಂಬಾ ಜನ DM ಮಾಡಿದ್ದೀರಾ ಮತ್ತೆ ಕಮೆಂಟ್ಸ್ನ ಮಾಡಿದ್ದೀರಾ. ಸೊ ಹಾಗಾಗಿ ಆ ಒಂದು ಟಾಪಿಕ್ ಮೇಲೆ ಮತ್ತೊಂದ್ಸತಿ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಸೊ ನಾನು ಜಾಸ್ತಿ ರಿಲೇಶನ್ಶಿಪ್ ಬೇಸ್ಡ್ ವಿಡಿಯೋಸ್ ನಾನು ಮಾಡೋದು, because ತುಂಬಾ ಜನ ಕರಿಯರ್ ರೀಡಿಂಗ್ಸ್ನ ಮಾಡ್ತಾರೆ ಬೇರೆ ಬೇರೆ ಯೂಟ್ಯೂಬರ್ಸ್. ಬಟ್ ನನ್ನ ಚಾನಲ್ನಲ್ಲಿ ಅದನ್ನ ಯಾವಾಗಲೂ ರಿಪೀಟ್ ಮಾಡಬಾರ್ದು ಅಂತ ಹೇಳಿ I will always focus on relationship. So ತುಂಬಾ ಜನ ಅದನ್ನು ಕೇಳಿದ್ದೀರಾ, ತುಂಬಾ ಜನ ಲೈಕ್ ನೋ ಮ್ಯಾಮ್ ಯಾವಾಗಲೂ ನೀವು ರಿಲೇಶನ್ಶಿಪ್ ಬಗ್ಗೆನೇ ವಿಡಿಯೋ ಮಾಡ್ತೀರಾ ಅಂತ. So let call it as relationship tarot card reader. <laughs> Okay, so ಅವ್ರಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ಬೇಕಾ, ಮೂವ್ ಅನ್ ಆಗಬೇಕಾ ಅಂತ ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ, ಸೊ ಇವಾಗ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರ, ಅವ್ರಿಗೋಸ್ಕರ ವೇಟ್ ಮಾಡ್ಬೇಕಾ ಅಥವಾ ಮೂವ್ ಅನ್ ಆಗಬೇಕಾ, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Eight of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಟ್ ಆಫ್ ಕಪ್ಸ್ ಇದೆ bottom of the card, and Ace of Wands ಇದೆ, Ten of Cups, Four of Wands, Empress ಮತ್ತೆ Two of Wands. So guys, cards ಎಲ್ಲ ಸರಿಯಾಗಿ ನೋಡ್ಕೊಳ್ಳಿ, ಸೊ ಯಾವ್ಯಾವ್ದು ಬಂದಿದೆ ಅಂತ. So Empress, Eight of Cups, Ace of Wands, Ten of Cups, Four of Wands, ಅದ್ರ ಜೊತೆಗೆ we have Two of Wands. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ಫಸ್ಟ್ ಆಫ್ ಆಲ್ ಅವ್ರಿಗೋಸ್ಕರ ನೀವು ವೇಟ್ ಮಾಡ್ಬೇಕಾ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. ನೋಡಿ, ಟೆನ್ ಆಫ್ ಕಪ್ಸ್ ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ ಅಂಡ್ ಎಂಪ್ರೆಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೋಸ್ಕರ ನೀವು ವೇಟ್ ಮಾಡಬಹುದು, because ನಂಗೆ ಎಲ್ಲಾನು ಕೂಡ ಪಾಸಿಟಿವ್ ಕಾರ್ಡ್ ಬಂದಿದೆ, ಮೇಜರ್ ಆರ್ಕಾನ ಕಾರ್ಡ್ ಬಂದಿದೆ. ಸೊ ಇದೆಲ್ಲಾನು ಏನ್ ತೋರಿಸ್ತಾ ಇದೆ ಅಂತ ಅಂದ್ರೆ, so new beginning. So definitely ನಿಮ್ಮ ಲೈಫ್ ಅಲ್ಲಿ ನ್ಯೂ ಬಿಗಿನಿಂಗ್ ಆಗತ್ತೆ. ಸೊ ನ್ಯೂ ಬಿಗಿನಿಂಗ್ ಆಗ್ಬೇಕು ಅಂತ ಅಂದ್ರೆ, ಸೊ ಇವತ್ತು ನಾನು ಹೇಳಿರ್ತೀನಿ ನಿಮ್ಮ ವ್ಯಕ್ತಿಗೋಸ್ಕರ ನೀವು ವೇಟ್ ಮಾಡಬಹುದು, ಅವ್ರು ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ ಅಂತ. ಸೊ ತುಂಬಾ ಜನ ಅದಕ್ಕೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರಾ, ಮ್ಯಾಮ್ ನೀವು ತುಂಬಾ ಸತಿ ಹೇಳಿದ್ರ ಬರ್ತಾರೆ ಬರ್ತಾರೆ ಅಂತ, ಬಟ್ ಬಂದೇ ಇಲ್ಲ ಅಂತ. ಸೊ ನಾನೇನ್ ಹೇಳ್ಬೋದು ಆ ಒಂದು ಸಿಚುಯೇಷನ್ಗೆ ಅಂತ ಅಂದ್ರೆ, ನೋಡಿ, ಸೊ ಇವತ್ತು ಬರ್ತಾರೆ ಅಂತ ಅಂದ್ರೆ ಫ್ಯೂಚರ್ ಅಲ್ಲಿ ಯಾವಾಗಾದ್ರೂ ಒಂದ್ಸತಿ ಬರ್ತಾರೆ ಅಂತ. ಸೊ ಇವತ್ತು ಬರ್ತೀನಿ ಅಂತ ಹೇಳಿದ ತಕ್ಷಣ ನಾಳೆನೆ ಬರೋದಕ್ಕೆ that is not a ಪರ್ಸನ್ಸ್, ಲೈಕ್ ಅದು ಯಾವುದೋ ಒಂದು ವಸ್ತು ಅಲ್ಲ, ವ್ಯಕ್ತಿ, ಭಾವನೆ, ಎಮೋಷನ್, ಸೆಂಟಿಮೆಂಟ್. ಓಕೆ, ಸೊ ಹಾಗಾಗಿ ನಿಮ್ಮ ಲೈಫಲ್ಲಿ ಒಂದು ವ್ಯಕ್ತಿ ಪಾತ್ರ ಇನ್ನೂ ಇದೆ, ಅವರ ಋಣ ಇನ್ನೂ ಇದೆ ನಿಮ್ಮ ಲೈಫಲ್ಲಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡ್ಬೋದು. ಸೊ ಎಷ್ಟು ವರ್ಷ ವೆಯ್ಟ್ ಮಾಡ್ಬೋದು, ಎಷ್ಟು ತಿಂಗಳು ವೆಯ್ಟ್ ಮಾಡ್ಬೋದು. ಸೊ ನಮಗೂ ವೆಯ್ಟ್ ಮಾಡಿ ಸಾಕಾಗಿದೆ ಅಂತ ಅಂದವ್ರಿಗೆ, ಲೈಕ್ ನನಗೆ ಆಕ್ಚುಲಿ 1 ಇಯರ್ ಇಂದ 10 ಮಂತ್ಸ್ ಒಳಗಡೆ ನಿಮ್ಮ ಕಡೆಯಿಂದ, ಆ ಒಂದು ವ್ಯಕ್ತಿ ಕಡೆಯಿಂದ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಒಂದು ಪಾಸಿಟಿವ್ ಚೇಂಜ್ ಓವರ್ನ ನೀವು ನೋಡ್ತೀರಾ ಅಂತ ನಾನು ಹೇಳ್ಬೋದು. ಅಟ್ ಪ್ರೆಸೆಂಟ್ ಅವರ ಮನಸ್ಥಿತಿ ಯಾವ ತರ ಇದೆ ಅಂತಂದ್ರೆ ತುಂಬಾನೇ ತುಂಬಾನೇ ಚಂಚಲ ಇದೆ. ಲೈಕ್ ನಿಮ್ಮ ಲೈಫಲ್ಲಿ ಇವಾಗ ಬರಕ್ಕೂ ಆಸೆ, ಬರ್ದೇ ಇರೋದಕ್ಕೂ ಅವ್ರ ಕೈಲಿ ಆಗೋದಿಲ್ಲ. ಯಾಕೆಂತ ಅಂದ್ರೆ ಈ ಹಿಂದೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಿಟ್ಟೋಗೋದಕ್ಕೆ ತುಂಬಾ ನಾನಾ ಕಾರಣಗಳನ್ನ ಹುಡುಕಿದ್ದಾರೆ, ರೀಸನ್ಸ್ ಕೊಟ್ಟಿದ್ದಾರೆ. ಮತ್ತೆ ತುಂಬಾನೇ ಅವರು ನಿಮ್ಮ ಮೇಲೆ ಲೈಕ್ ಪ್ರಾಬ್ಲಮ್ಸ್, ಅವ್ರು ನೀವೇನೋ ತಪ್ಪು ಮಾಡಿಲ್ಲ, ಬಟ್ ನಿಮ್ದೇ ತಪ್ಪು ಅಂತ ಎಲ್ಲಾರ ಮುಂದೆ ಪೋಟ್ರೆ ಕೂಡ ಮಾಡಿದ್ದಾರೆ. ಸೊ ಇದನ್ನೆಲ್ಲಾನು ಕೂಡ ಅವರು ನೆನ್ಸ್ಕೊಂಡಾಗ ಇಷ್ಟು ನಿಷ್ಠೂರವಾಗಿ, ಇಷ್ಟು ಕಠೋರವಾಗಿ ನಾನು ನಡ್ಕೊಂಡಿದ್ದೀನಿ ನನ್ನ ಪಾರ್ಟ್ನರ್ ಜೊತೆಗೆ. ಸೊ ಇವಾಗ ಆ ಒಂದು ವ್ಯಕ್ತಿನ ಬಯಸಿ ಅವ್ರ ಲೈಫಲ್ಲಿ ವಾಪಸ್ ಹೋದ್ರೆ ಇವಾಗ ಅವ್ರು ಯಾವ ತರ ನನ್ನ ನೋಡ್ತಾರೆ, ಈ ಒಂದು ಭಯ ನಿಮ್ಮ ವ್ಯಕ್ತಿಗಂತೂ ಡೆಫಿನೆಟ್ಲಿ ಇದೆ ಅಂತ ಹೇಳ್ತೀನಿ. ಸೊ ಈಗಲೂ ಕೂಡ ಟೂ ಆಫ್ ವ್ಯಾಂಡ್ಸ್ ಎನರ್ಜಿ ಇದೆ. So two of wands in the sense ತುಂಬಾನೇ ನಿಮ್ಮ ಮೇಲೆ ಮಿಸ್ಸಿಂಗ್ ಎನರ್ಜಿ ಇದೆ. ಸೊ ಈ ಒಂದು ವ್ಯಕ್ತಿ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ. ಆಕ್ಚುಲಿ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಕೂಡ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. Because ಇವಾಗ ಇವ್ರಿಗೊಂದು ದಾರಿ ಏನು ಅಂತ ಅಂದ್ರೆ ಎಲ್ಲಾನು ದೇವರು ಸರಿ ಮಾಡ್ಬೇಕು. ಇವಾಗ ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಸರಿ ಹೋಗ್ಬೇಕು ಅಂದ್ರೆ ಅದು ದೇವ್ರ ಮುಖಾಂತರ ಸರಿ ಹೋಗ್ಬೇಕೇ ಬಿಟ್ರೆ ಇದು ಯಾರು ಕೂಡ ಸರಿ ಮಾಡೋದಿಕ್ಕಾಗಲ್ಲ. Because ಅವ್ರು ಅಷ್ಟೆಲ್ಲ ನಿಮ್ಮ ಮೇಲೆ ಡ್ರಾಮಾಸ್ ಮಾಡಿದ್ದಾರೆ, ನಾಟಕಗಳು ಮಾಡಿದ್ದಾರೆ. ಸೊ ನಿಮಗ್ ಗೊತ್ತಿದೆ ಅವರು ನಿಮ್ಮನ್ನ ಬಿಡುವಾಗ, ನಿಮ್ಮಿಂದ ದೂರ ಆಗುವಾಗ ಅವ್ರು ಯಾವ್ಯಾವ ತರ ಕಾರಣಗಳು ಕೊಟ್ಟಿದ್ದಾರೆ, ಯಾವ್ಯಾವ ತರ ನಿಮ್ಗೆ ಕೆಟ್ಟದಂಗ್ ನಡ್ಸ್ಕೊಂಡಿದ್ದಾರೆ. ನಿಮ್ಮ ಒಂದು ಪೇನ್ ಇವಾಗ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ತುಂಬಾನೇ ಏಕಾಂಗಿ ಆಗ್ತಿದ್ದಾರೆ ಈ ಒಂದು ವ್ಯಕ್ತಿ. ಲೈಕ್ ಯಾರ ಜೊತೆನೂ ಜಾಸ್ತಿ ಬೆರೀತಾ ಇಲ್ಲ, ಯಾರ ಜೊತೆನೂ ಓಡಾಟ ಮಾಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಐಸೋಲೇಟ್ ಆಗಿದ್ದಾರೆ. Because eight of cups energies ಇದೆ. ಏಟ್ ಆಫ್ ಕಪ್ಸ್ ಎನರ್ಜಿ ಏನ್ ತೋರಿಸ್ತಿದೆ ಅಂದ್ರೆ ಏಕಾಂಗಿ, ಎಲ್ಲಾರು ಇದ್ದು ಇವರು ಅನಾಥರಾಗ್ತಿದ್ದಾರೆ. Because ಅವ್ರಿಗೆ ಯಾರ ಜೊತೆನೂ ಮಾತಾಡಕ್ ಇಷ್ಟ ಇಲ್ಲ, ಯಾರ ಜೊತೆನೂ ಬೆರೆಯಕ್ ಇಷ್ಟ ಇಲ್ಲ. ಯಾರಾದ್ರೂ ಅವ್ರನ್ನ ಮಾತಾಡ್ಸ್ತಾರೆ ಅಂತಂದ್ರೆ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಸೊ ಈ ಎನರ್ಜೀಸ್ ಅಲ್ಲಿ ಇದ್ದಾರೆ. ಸೊ ಅಟ್ ಪ್ರೆಸೆಂಟ್ ಹೇಳ್ಬೇಕು ಅಂದ್ರೆ ನಿಮ್ಮ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಇಂಥ ಒಂದು ಒಳ್ಳೆ ವ್ಯಕ್ತಿನ ಬಿಟ್ಟು I think ನಾನು ತುಂಬಾನೇ ದೊಡ್ಡ ತಪ್ಪು ಮಾಡಿದೀನಿ ಅನ್ನೋ ಒಂದು ರಿಯಲೈಸೇಷನ್ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಇದೆ. ಸೊ ತುಂಬಾನೇ ಒಂದು ವ್ಯಕ್ತಿಗೆ ಡ್ರೀಮ್ಸ್ ಇದೆ, ಕನ್ಸಿದೆ, ನನ್ಸಾಗ್ಬೇಕು, ನನ್ನ ವ್ಯಕ್ತಿನ ನನ್ಗೆ ಒಂದು ಸತಿ ನನ್ನ ಕ್ಷಮಿಸ್ಬಿಟ್ಟು ಅವ್ರು ನನ್ನ ಲೈಫಲ್ಲಿ ವಾಪಸ್ ಬರ್ಬೇಕು, ನನ್ನ ಅವ್ರು ಸ್ವೀಕರಿಸ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಆಸೆ ಇದೆ, ತುಂಬಾನೇ ಕನ್ಸಿದೆ. ನಿಮ್ಮ ಜೊತೆ ಲೈಫ್ ನ ಲೀಡ್ ಮಾಡ್ಬೇಕು, ಫ್ಯೂಚರ್ಲಿ ಇವ್ರನ್ನ ನಾನು ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು. ಸೊ ಆಗಿದ್ದಾಗೋಗಿದೆ, ಇವಾಗ ಅದನ್ನೆಲ್ಲಾನು ಚೇಂಜ್ ಮಾಡೋದಿಕ್ಕಾಗಲ್ಲ, ಬಟ್ ಮುಂದೆ ಏನಾಗತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿಯ ಥಾಟ್ಸ್ ಇದೆ ಅಂತ ನಾನು ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿನ ನೀವು ನಂಬೋದಾ ಇವ್ರಿಗೊಂದು ಚಾನ್ಸ್ ಕೊಡ್ಬೋದಾ ಅಂತಂದ್ರೆ definitely yes, because Ten of Cups ಇದೆ. ಸೊ ಇವತ್ತು ಈ ಸತಿ ಒಂದ್ ವ್ಯಕ್ತಿ ನಿಮ್ ಲೈಫಲ್ಲಿ ವಾಪಸ್ ಬರ್ತಾರೆ, ರಿಕನ್ಸಿಲೇಷನ್ ಆಗತ್ತೆ, ರಿಯೂನಿಯನ್ ಆಗತ್ತೆ ಅಂತಂದ್ರೆ ಡೆಫಿನೆಟ್ಲಿ ಒಂದ್ ವ್ಯಕ್ತಿ ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ಡೆಫಿನೆಟ್ಲಿ ಆದಷ್ಟು ಬೇಗ ಇವರು ನಿಮ್ಮನ್ನ ಮದ್ವೆ ಕೂಡ ಮಾಡ್ಕೊಳ್ತಾರೆ. Because ಮದ್ವೆ ಎನರ್ಜೀಸ್ ಕೂಡ ಇದೆ. ಸೊ ಮದ್ವೆ ಎನರ್ಜಿ ಅಂತ ಬಂದಾಗ ಈ ಒಂದ್ ವ್ಯಕ್ತಿ ಕನ್ಸ್ ಕಾಣ್ತಿದ್ದಾರೆ ನೋಡಿ, ಒಂದು ಗಂಡ ಹೆಂಡತಿ ಮಕ್ಳು ಅದೊಂದು ಇಮೇಜ್ ಇದೆ. ಸೊ ನಂದು ಇದೇ ತರ ಒಂದು ಪುಟಾಣಿ ಸಂಸಾರ ಎಷ್ಟ್ ಚೆನ್ನಾಗಿರುತ್ತೆ ನಿಮ್ಮ ಜೊತೆಗೆ ಅಂತೆಲ್ಲ ಅವ್ರು ಕನ್ಸ್ ಕಾಣ್ತಿದ್ದಾರೆ. ಆಕ್ಚುಲ್ ಆಗಿ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು, ಒಂದು ಲಾಂಗ್ ಟರ್ಮ್ ಕಮಿಟ್ಮೆಂಟ್ ಕೊಡ್ಬೇಕು. ಅವ್ರಿಗೆ ಫೀಲ್ ಇದೆ ನನ್ನನ್ನು ಯಾರನ್ನಾದ್ರೂ ಇಷ್ಟ ಪಡ್ತಿದ್ದಾರೆ ಒಂದು ನಿಷ್ಕಲ್ಮಶವಾಗಿ ಆನೆಸ್ಟಿ ಆಗಿ ಅಂತ ಅಂದ್ರೆ ಅದು ಇವ್ರು ಮಾತ್ರ, ಇವ್ರಿಗೆ ಮಾತ್ರ ನನ್ನ ಪ್ರೀತಿನ ಉಳಿಸ್ಕೊಳ್ಳೋದಿಕ್ಕೆ ಸಾಧ್ಯ ಅನ್ನೋದು ಇವ್ರಿಗೆ ಅರ್ಥ ಆಗಿದೆ. ಸೊ ಹೀಗಾಗಿ ಈ ಒಂದು ವ್ಯಕ್ತಿಗೆ ತುಂಬಾನೇ ರಿಯಲೈಸೇಷನ್ ಆಗಿದೆ ನಿಮ್ಮ ವಿಚಾರವಾಗಿ. Because ಈ ಒಂದು ವ್ಯಕ್ತಿ ತುಂಬಾ ಬೇಗ ಮ್ಯಾನ್ಪುಲೇಟ್ ಆಗ್ಬಿಡ್ತಾರೆ. ಬೇರೆ ಯಾರಾದ್ರೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳ್ತಿದ್ದಾರೆ, ನೆಗೆಟಿವ್ ಆಗಿ ಹೇಳ್ತಿದ್ದಾರೆ, ಗಾಸಿಪ್ಸ್ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಅಷ್ಟು ಸುಲಭವಾಗಿ ನಂಬಿಡ್ತಾರೆ. ಸೊ ನಿಮ್ಮಿಬ್ಬರ ಬ್ರೇಕಪ್ಗೆ ಕಾರಣನೇ ಮೇನ್ ರೀಸನ್ ತುಂಬಾ ಜನರ ಇನ್ಫ್ಲೂಯೆನ್ಸ್. ಇವ್ರು ತುಂಬಾ ಜನರ ಇನ್ಫ್ಲೂಯೆನ್ಸ್ ಮಾತನ್ನ ಕೇಳ್ಕೊಂಡು ಬೇರೆಯವ್ರ ಮಾತುಗೋಸ್ಕರ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. And in the same way ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ. ಅವ್ರು ಒಂದು ಸತಿ ಯಾವ್ದಾದ್ರು ಒಂದು ನಿರ್ಧಾರ ತಗೊಂಡ್ರೆ ಅದಕ್ಕೆ ಫಿಕ್ಸ್ ಆಗ್ಬಿಡ್ತಾರೆ. ಸೊ ಇವಾಗ ಆ ಒಂದು ಈಗೋ ಆಟಿಟ್ಯೂಡ್ ಇಂದ ಇವಾಗ ನಿಮ್ಮನ್ನ ಕಳ್ಕೊಂಡಿದ್ದಾರೆ. ಇದೇ ಒಂದು ಪ್ರೀತಿನ ಇವಾಗ ನಿಮ್ಮನ್ನ ಪಡ್ಕೊಳ್ಬೇಕು ಅನ್ನೋ ಒಂದು ರೀತಿನಲ್ಲಿ ಯೋಚನೆ ಮಾಡುವಾಗ ಡೆಫಿನೆಟ್ಲಿ ಇವ್ರಿಗೆ ತುಂಬಾನೇ ಅವ್ರ ಈಗೋ ಡೌನ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಇವ್ರಿಗೋಸ್ಕರ ನೀವು ನಂಬೋದು, ಒಂದು ಚಾನ್ಸ್ ಕೊಡ್ಬೋದು. ಸೊ ತಪ್ಪು ಪ್ರತಿಯೊಬ್ಬ ಮನುಷ್ಯನು ಮಾಡ್ತಾರೆ, ಬಟ್ ಅದನ್ನ ಕ್ಷಮಿಸ್ಬೇಕು, ಫರ್ಗಿವ್ ಮಾಡ್ಬೇಕು, ಆಗಿದ್ದಾಗೋಗಿದೆ ಅನ್ನೋದು ರೀತಿನಲ್ಲಿ ಬಿಟ್ಬಿಟ್ಟು ಅದನ್ನ ಮುಂದೆ ಹೋಗೋದೇ ಜೀವನ ಅಂತ ನಾನು ಹೇಳ್ತೀನಿ. ಸೊ ಇವ್ರಿಗೋಸ್ಕರ ವೆಯ್ಟ್ ಮಾಡಿ ಅಂತ ಅಂದ್ರೆ ಡೆಫಿನೆಟ್ಲಿ ವೆಯ್ಟ್ ಮಾಡ್ಬೋದು. ಅಂಡ್ ಈ ಒಂದು ವ್ಯಕ್ತಿಗೆ ಆಕ್ಚುಲ್ ಆಗಿ ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ಅವ್ರು ನಿಮ್ಮ ಹತ್ರ ಬರಬೇಕು ಅಂತ ಅಂದ್ರೆ ತುಂಬಾ ಜನಗಳನ್ನ ಭೇಟಿ ಮಾಡಿ ಬರಬೇಕು ಅಂತ ಅವ್ರಿಗೆ ಫೀಲ್ ಆಗ್ತದೆ. Because ನಿಮ್ಮ ಫ್ರೆಂಡ್ಸ್ ಹತ್ರನೂ ನೆಗೆಟಿವ್ ಆಗಿ ಹೇಳಿದ್ದಾರೆ, ಅವರ ಫ್ರೆಂಡ್ಸ್ ಹತ್ರನೂ ನೆಗೆಟಿವ್ ಆಗಿ ಹೇಳಿದ್ದಾರೆ. ಇವಾಗ ಎಷ್ಟೆಲ್ಲ ನೆಗೆಟಿವಿಟಿ ಹೇಳ್ಬಿಟ್ಟು ಇವಾಗ ಆ ಒಂದು ವ್ಯಕ್ತಿಗೋಸ್ಕರ ನಾನು ಹೋಗ್ತಾ ಇದ್ದೀನಿ ಅಂತ ಅಂದ್ರೆ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ತುಂಬಾನೇ ನಾಚಿಕೆ ಇದೆ, ಶೈನೆಸ್ ಇದೆ ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ಪ್ರೀತಿ ಅಂತ ಬಂದಾಗ, ಒಂದು ಲವ್ ಅಂತ ಬಂದಾಗ, ಒಂದು ಮ್ಯಾರೇಜ್ ಅಂತ ಬಂದಾಗ ಅವ್ರಿಗೆ ಅವರ ಹೃದಯದಲ್ಲಿ ಅವರ ಮನಸ್ಸು ನಿಮ್ಮ ಹೆಸರು ಹೇಳ್ತಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಎಲ್ಲೂ ಹೋಗಲ್ಲ ನಿಮ್ಮ ಲೈಫ್ ಅಲ್ಲಿ. Definitely this person is coming back ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಇವರ ಋಣ ಇನ್ನು ನಿಮ್ಮ ಲೈಫ್ ಅಲ್ಲಿ ಇದೆ. ಋಣಾತ್ಮಕ ಭಾವನೆ ಅನ್ನೋದೇನಿದೆ ಅದು ಈ ಒಂದು ವ್ಯಕ್ತಿಯ ಒಂದು ಲೈಫ್ ಅಲ್ಲಿ, ನಿಮ್ಮ ಲೈಫ್ ಅಲ್ಲಿ ಇನ್ನೂ ಇದೆ. ಸೊ ಹಾಗಾಗಿ ಒಂದು ವ್ಯಕ್ತಿ ಎಷ್ಟೇ ದೂರ ಹೋದ್ರೂ ಆ ಒಂದು ವಿಧಿ ನಿಮ್ಮಿಬ್ರನ್ನ ಹತ್ರ ಮಾಡ್ತಾ ಇದೆ ಅಂತ ಹೇಳ್ತೀನಿ. So this person is thinking about you, ತುಂಬಾ ಮಿಸ್ ಮಾಡ್ತಿದ್ದಾರೆ, ನಿಮ್ ಜೊತೆಗೆ ತುಂಬಾ ಮಾತಾಡ್ಬೇಕಾಗಿದೆ. ಓಕೆ, ನಿಮ್ ಜೊತೆಗೆ ತುಂಬಾ ಮಾತಾಡ್ಬೇಕಾಗಿದೆ. ಬಟ್ ಇವಾಗ ಆ ಮಾತುಕತೆನ ಯಾವ ತರ ಸ್ಟಾರ್ಟ್ ಮಾಡೋದು, ಯಾವ ತರ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದು, ಹೇಗೆ ಇದನ್ನೆಲ್ಲ ಸರಿಪಡಿಸ್ಕೊಳ್ಳೋದು ಅನ್ನೋ ಒಂದು ರೀತಿನಲ್ಲಿ ಯೋಚನೆ ಮಾಡಿದಾಗ ಅವ್ರಿಗೆ ಯಾವುದೇ ರೀತಿ ದಾರಿನೇ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಬ್ಲ್ಯಾಂಕ್ ಆಗ್ತಿದ್ದಾರೆ. Because ಅವ್ರಿಗೆ ಗೊತ್ತಿದೆ ಇವ್ರು ಎಷ್ಟೆಲ್ಲ ನಿಮ್ ಹಿಂದೆ ನಾಟಕ ಮಾಡಿದಾರೆ, ಮೋಸ ಮಾಡಿದಾರೆ ಅಂತ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ, ನೀವು ಅವ್ರನ್ನ ತುಂಬಾನೇ ನಂಬಿದ್ರಿ ಬ್ಲೈಂಡ್ ಆಗಿ, ಯಾರನ್ನೂ ನೀವು ಅಷ್ಟು ಸುಲಭವಾಗಿ ನಂಬೋದಿಲ್ಲ. ಸೊ ಇಂಥ ವ್ಯಕ್ತಿನ ನೀವು ನಂಬಿ ಇವಾಗ ಆ ಒಂದು ವ್ಯಕ್ತಿಗೋಸ್ಕರ ಈಗಲೂ ಕೂಡ ನೀವು ವೆಯ್ಟ್ ಮಾಡ್ತಾ ಇದ್ರ ಅಂತ ಅಂದ್ರೆ ಡೆಫಿನೆಟ್ಲಿ ಅವ್ರಿಗೆಲ್ಲೋ ಒಂದ್ ಕಡೆ ಫೀಲ್ ಇದೆ ದಟ್ ಇವ್ರು ನನಗೋಸ್ಕರ ಇನ್ನು ವೆಯ್ಟ್ ಮಾಡ್ತಿರ್ಬಹುದಾ, but this person is not sure. So ಇವ್ರು ನನ್ನ ಇವಾಗ ಅಕ್ಸೆಪ್ಟ್ ಮಾಡ್ತಾರಾ ಅಥವಾ ರಿಜೆಕ್ಟ್ ಮಾಡ್ತಾರಾ, ತುಂಬಾ ಅವ್ರಿಗೆ ಕನ್ಫ್ಯೂಷನ್ ಓಡ್ತಾ ಇದೆ. ಅವ್ರಿಗೆ ಗೊತ್ತಿಲ್ಲ ಏನಾಗತ್ತೆ ಅಂತ. ಬಟ್ ಅವರು ನಿಮ್ಮನ್ನ ಕಳ್ಕೊಳಕ್ ಇಷ್ಟಪಡಲ್ಲ. ಏನೇ ಆಗ್ಲಿ, ಸೊ ಕಷ್ಟನೋ ಸುಖನೋ ಇವ್ರ ಜೊತೆಗೆ ಚೆನ್ನಾಗಿರ್ಬೇಕು, ಸಂತೋಷವಾಗಿ ಲೈಫ್ನ ಲೀಡ್ ಮಾಡಬೇಕು ಅನ್ನೋದು ಇವರ ಒಂದು ಭಾವನೆಗಳಾಗಿದೆ. ಬಟ್ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ತುಂಬಾನೇ ಭಯ ಇದೆ, ನೀವು ಎಲ್ಲಿ ಇಲ್ಲ ಬೇಡ, ನಾನು ಆಲ್ರೆಡಿ ನನ್ನ ಲೈಫಲ್ಲಿ ನಾನು ಮೂವ್ ಆನ್ ಆಗ್ಬಿಟ್ಟಿದ್ದೀನಿ ಅಥವಾ ಬೇರೆಯವ್ರು ಯಾರೋ ಇದ್ದಾರೆ ಅಂತ ನೀವು ಎಲ್ಲಿ ಅದನ್ನ ಹೇಳ್ಬಿಡ್ತೀರಾ ಅಂತ ಇವ್ರು ತುಂಬಾ ಸತಿ ತುಂಬಾ ಜನಗಳ ಹತ್ರ ಅದನ್ನ ಡಿಸ್ಕಸ್ ಕೂಡ ಮಾಡಿದ್ದಾರೆ. ಸೊ ಇಲ್ಲ ಅವ್ರು ಆಲ್ರೆಡಿ ಮೂವ್ ಅನ್ ಆಗ್ಬಿಟ್ಟಿದೀನಿ ಅಂತ ಹೇಳ್ಬಿಡ್ತಾರೆ, ಇಲ್ಲ ಅವರು ಬೇರೆಯವ್ರನ್ನ ಮದ್ವೆ ಆಗ್ತಾ ಇದೀನಿ ಅಥವಾ ನಾನು ಆಲ್ರೆಡಿ ಬೇರೆಯವ್ರ ರಿಲೇಶನ್ಶಿಪ್ ಅಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ರೆ ಸೊ ನನಗೆ ಅವಾಗ ಎಲ್ಲಿ ಏನು ಹೋಗೋದು, ಅವ್ರಿಗೆ ಮುಂದೆ ದಾರಿನೇ ಇಲ್ಲ. ಆಕ್ಚುಲಿ ನಿಮಗ್ ತುಂಬಾ ದಾರಿಗಳಿದೆ, ಬಟ್ ಈ ಒಂದ್ ವ್ಯಕ್ತಿಗೆ ದಾರಿನೇ ಇಲ್ಲ. ಯಾಕೆಂತಂದ್ರೆ ಅವ್ರು ಅಷ್ಟೆಲ್ಲ ನಿಮಗೆ ಮೋಸ ಮಾಡಿದ್ದಾರೆ, ಚೀಟಿಂಗ್ ಆಗಿದೆ, ನೀವು ಅಷ್ಟು ಕಣ್ಣೀರ್ ಹಾಕಿದ್ರೆ ಈ ಒಂದು ವ್ಯಕ್ತಿಗೋಸ್ಕರ. ಸೊ ನೀವು ತುಂಬಾ ಸತಿ ಒಂದ್ ವ್ಯಕ್ತಿಗೆ ಭೇಟಿ ಮಾಡಿದ್ರ, ಮಾತಾಡ್ಸಿದ್ರ, after the breakup you have already taken the charge of this person. But ಅವಾಗ ಈ ಒಂದು ವ್ಯಕ್ತಿ ನಿಮ್ ಜೊತೆಗೆ ಸರಿಯಾಗಿ ಮಾತಾಡಿಲ್ಲ, ಜಾಸ್ತಿ ಅವರು ನಿಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಂಡಿದ್ರು, ಅಥವಾ ಸ್ವಲ್ಪ ಈ ಒಂದು ವ್ಯಕ್ತಿ ನಿಮಗೆ ತುಂಬಾ ಬ್ಯಾಡ್ ವರ್ಡ್ಸ್ ನ ಯೂಸ್ ಮಾಡಿ ಮಾತಾಡಿದ್ದಾರೆ. ಸೊ ಇದನ್ನೆಲ್ಲಾನು ನೋಡಿದಾಗ ಆ ಒಂದು ವ್ಯಕ್ತಿಗೆ ಯೋಚನೆಗಳು ಬಂದಾಗ ಸತ್ತೋಗ್ಬಿಡ್ಬೇಕು ಅನ್ನೋ ರೀತಿನಾಲ ಅವ್ರಿಗೆ ಫೀಲ್ ಆಗುತ್ತೆ. Because ಒಬ್ಬ ವ್ಯಕ್ತಿನ ಅಷ್ಟು ಕೆಟ್ಟದಾಗಿ ನಡೆಸ್ಕೊಂಡು ಅಷ್ಟು ಕೆಟ್ಟದಾಗಿ ಮಾತಾಡಿ ಅಂಡ್ ಈ ಒಂದು ವ್ಯಕ್ತಿಗೋಸ್ಕರ ನಾನು ಏನು ಮಾಡಿಲ್ಲ ಆ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಯೋಚನೆಗಳು ಬರ್ತಾ ಇದೆ. But this person wants to be with you. So ಎಲ್ಲದಕ್ಕೂ ಸಾರಿ ಕೇಳಿ ಪಶ್ಚಾತ್ತಾಪ ಅಂತೂ ಡೆಫಿನೆಟ್ಲಿ ಆಗ್ತಿದೆ. ಸೊ ನೋಡಿ, ಯಾವಾಗ್ಲೂ ಕೂಡ ಕರ್ಮ ಅನ್ನೋದು ಇದಕ್ಕೆ ಹೇಳ್ತಾರೆ. ಸೊ ಯಾರಿಗೂ ಕೂಡ ನಾವು ಕೆಟ್ಟದ್ ಮಾಡಬಾರ್ದು, ಕೆಟ್ಟದನ್ನ ಬಯಸಬಾರ್ದು. ಸೊ ನಾವು ಕೆಟ್ಟದ್ ಮಾಡ್ತಾ ಇದೀವಿ, ಕೆಟ್ಟದ್ ಬಯಸ್ತಾ ಇದೀವಿ ಅಂತಂದ್ರೆ ಡೆಫಿನೆಟ್ಲಿ ನಮ್ಗೆ ಒಂದಲ್ಲ ಒಂದು ದಿನ ಆ ಕರ್ಮ ನಮ್ಗೆ ಸಿಕ್ಕೇ ಸಿಗತ್ತೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಕರ್ಮ ಅನುಭವಿಸ್ತಾ ಇದ್ದಾರೆ, ಕರ್ಮ ಸಿಕ್ಕಿದೆ, ಪಶ್ಚಾತ್ತಾಪ ಆಗ್ತಿದೆ, ರಿಯಲೈಸೇಷನ್ ಆಗ್ತಾ ಇದೆ, ಗಿಲ್ಟ್ ಆಗ್ತಾ ಇದೆ. ಅದೆಲ್ಲಾ ಕರ್ಮವನ್ನ ಅನುಭವಿಸಿ ಈ ಒಂದು ವ್ಯಕ್ತಿ ಇವಾಗ ಯೋಚನೆ ಮಾಡಿದಾಗ ಅವ್ರಿಗೆ ಗೊತ್ತಾಗಿದೆ ನೀವು ಎಂತ ಒಳ್ಳೆ ವ್ಯಕ್ತಿ ಅಂಡ್ ಒಳ್ಳೆ ಮನ್ಸಿರುವಂತ ವ್ಯಕ್ತಿ. ಯಾವತ್ತಿಗೂ ಒಳ್ಳೆ ಮನ್ಸಿರುವಂತ ವ್ಯಕ್ತಿನ ಯಾಕೇನೋ ಮೋಸ ಮಾಡಬಾರ್ದು, ಅವ್ರನ್ನ ನಾವು ಕೆಟ್ಟದಾಗಿ ನಡ್ಸ್ಕೊಳ್ಬಾರ್ದು. ಸೊ ಮುಗ್ಧ ಮನ್ಸು ಇರೋಂತ ವ್ಯಕ್ತಿನ ನಾವು ಕೆಟ್ಟದಾಗಿ ನಡ್ಸ್ಕೊಂಡು ಅವ್ರು ನೊಂದ್ಕೊಂಡ್ರೆ ಡೆಫಿನೆಟ್ಲಿ ಅದು ನಮ್ಗೆ ಒಳ್ಳೇದಲ್ಲ ಅನ್ನೋದು ಇವ್ರಿಗೆ ಆಲ್ರೆಡಿ ಮೈಂಡಿಗೆ ಬಂದ್ಬಿಟ್ಟಿದೆ. ಸೊ ಇದನ್ನೆಲ್ಲಾನು ಮೈಂಡಿಗೆ ಬಂದಿರೋದ್ರಿಂದ ಇವಾಗ ಸರೆಂಡರ್ ಆಗ್ಬೇಕು, ನಿಮ್ಮ ಹತ್ರ ಬಂದು ಕ್ಷಮೆ ಕೇಳಬೇಕು, ಸಾರಿ ಕೇಳಬೇಕು. ಸೊ ಇವಾಗ ನಿಮ್ಮ ಹತ್ರ ಸಾರಿ ಕೇಳಬೇಕು, ಸರೆಂಡರ್ ಆಗ್ಬೇಕು, ತಪ್ಪಾಯ್ತು ಅಂತ ಕೇಳ್ಕೊಳ್ಬೇಕು ಅನ್ನೋ ಒಂದು ಆನೆಸ್ಟಿ ಆದಂತ ಒಂದು ಫೀಲಿಂಗ್ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಇದೆ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ, this person is coming back to you ಅಂತ ನಾನು ಹೇಳ್ಬೋದು. ಸೊ ಅವ್ರು ನಿಮ್ ಜೊತೆಗೆ ರಿಕನ್ಸಿಲೇಷನ್ ಆಗೋದಕ್ಕಿಂತ ಇವಾಗ ನಿಮ್ಮ ಹತ್ರ ಬಂದು ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ನೀವು ಅವ್ರನ್ನ ಕ್ಷಮಿಸ್ಬೇಕು. ಕ್ಷಮಿಸೋದು ಅವ್ರ ಲೈಫ್ಗೆ ತುಂಬಾನೇ ಅನಿವಾರ್ಯ ಇದೆ. ಸೊ ಹೀಗಾಗಿ ಒಂದ್ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ಕೊಂಡಿದ್ದಾರೆ, ನಿಮ್ ಜೊತೆಗೆ ತುಂಬಾ ಮಾತಾಡ್ಬೇಕು, ಮನಸ್ಸು ಬಿಚ್ಚಿ ಮಾತಾಡ್ಬೇಕು ಅಂತ ಈ ಒಂದ್ ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದ್ ವ್ಯಕ್ತಿ ವಿತ್ ಇನ್ 6 ಮಂತ್ಸ್ ಅಥವಾ 10 ಮಂತ್ಸ್ ಅಥವಾ ವಿತ್ ಇನ್ this year ಅಥವಾ ನೆಕ್ಸ್ಟ್ ಇಯರ್ 1 ಇಯರ್ ಒಳಗಡೆ. ಸೊ ನನಗೆ ಇಲ್ಲಿ ಯಾವ್ಯಾವ ತರ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಇಲ್ಲಿ ಕೆಲವು ಜನಕ್ಕೆ ಸ್ವಲ್ಪ 6 ಮಂತ್ಸ್ ನಂತರ ಈ ಒಂದು ವ್ಯಕ್ತಿ ಕಡೆಯಿಂದ ಪಾಸಿಟಿವ್ ಗುಡ್ ನ್ಯೂಸ್ ಬರ್ಬೋದು. ಅಥವಾ ಇನ್ನೂ ತುಂಬಾ ಜನಕ್ಕೆ, ಲೈಕ್ ಏನೋ 50% ಆಫ್ ಜನಕ್ಕೆ ಯಾರು ಒಂದು ವಿಡಿಯೋನ ನೋಡ್ತೀರಾ, ಇನ್ನೂ ಕೆಲವು ಜನಕ್ಕೆ ಲೇಟ್ ಆಗಿ ಬರ್ಬೋದು, ಅಥವಾ ವಿತ್ ಇನ್ this year ಕೂಡ ಬರ್ಬೋದು, ಅಥವಾ ಇನ್ನೂ ಒಂದ್ ವರ್ಷ ಟೈಮ್ ತಗೊಳ್ಬೋದು. ಬಟ್ ಈ ಒಂದು ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಅವ್ರು ಯಾರೇ ಆಗಿರ್ಲಿ, ಎಷ್ಟೇ ವರ್ಷ ಆಗಿರ್ಲಿ, ನಿಮ್ಮನ್ನ ಬಿಟ್ಟು ಹೋಗಿ ಆ ಒಂದು ವ್ಯಕ್ತಿ ನಿಮ್ ಲೈಫ್ ಅಲ್ಲಿ ಬರ್ತಾರೆ ಅನ್ನೋದು ಕಾರ್ಡಲ್ಲಿ ಬರ್ತದೆ. Because it's all positive card. ಯಾಕಂದ್ರೆ ಈಗಲೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಪ್ರೀತಿ ಇದೆ, ಭಾವನೆಗಳಿದೆ, ಎಮೋಷನ್ಸ್ ಇದೆ, ಸೆಂಟಿಮೆಂಟ್ಸ್ ಇದೆ. ಇದೆಲ್ಲವೂ ಕೂಡ ಒಬ್ಬ ವ್ಯಕ್ತಿಗೆ ಮೇಲೆ ಇದೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿ at any cost this person will come back to you. And definitely ಅವ್ರು ಬಂದಿಲ್ಲ ಅಥವಾ ಸರೆಂಡರ್ ಆಗ್ತಿಲ್ಲ ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಏನು ಕೊಟ್ಟಿಲ್ಲ ಅಂದ್ರೂ ಕೂಡ ಅವ್ರು ನಿಮ್ಮ ಹತ್ರ ಸಾರಿ ಕೇಳಬೇಕು, ಅಪಾಲಜಿ ಕೇಳಬೇಕು, ನಿಮ್ಮ ಕ್ಷಮೆ ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಬರ್ತಾರೆ ನಿಮ್ ಲೈಫಲ್ಲಿ ಅಂತ ನಾನು ಹೇಳ್ತಾ, ವಿತ್ ಇನ್ this year ಅಥವಾ 1 ಇಯರ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ ಲೈಫಲ್ಲಿ ವಾಪಸ್ ಬರ್ತಾರೆ ಅಂತ ಹೇಳ್ತಾ, ಇವ್ರಿಗೋಸ್ಕರ ವೇಟ್ ಮಾಡಿ ಅಂತ ಹೇಳ್ತಾ, God bless you guys.